ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಯಾಕೆ ಲೈಫ್ನಲ್ಲಿ ಕೊರಗಬಾರ್ದು, ಯಾಕೆ ಚಿಂತಿಸಿ ಕೊರಗ್ತೀರಾ ಅನ್ನೋದು ಒಂದು ಟಾಪಿಕ್ ಇಟ್ಕೊಂಡು ನಾನು ಅದ್ರ ಬಗ್ಗೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಫ್ನಲ್ಲಿ ಕೊರಗಬಾರ್ದು, ಯಾಕೆ ಚಿಂತೆ ಮಾಡಬೇಕು, ಲೈಫ್ನಲ್ಲಿ ಚಿಂತೆ ಮಾಡಬಾರ್ದು ಅಲ್ವಾ? ಚಿಂತೆ ಯಾವಾಗ ಬರುತ್ತೆ ಅಂತ ಅಂದರೆ, ಏನಾದರೂ ಒಂದು ಕಷ್ಟ ಬಂದಾಗ ನಮಗೆ ಚಿಂತೆ ಆಗೋದು ಎಲ್ಲರಿಗೂ ಅದು ಕಾಮನ್ ಆಗಿ, ಚಿಂತೆ ಬರೋದು ಕಾಡೋದು ಕಾಮನ್ ಆಗಿ ಅಲ್ವಾ? ಪ್ರಯತ್ನಕ್ಕೆ ಫಲ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಪ್ರಯತ್ನಕ್ಕೆ ಫಲ, ಎಷ್ಟು ನಾವು ಪ್ರಯತ್ನ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಪ್ರಯತ್ನ ಮಾಡಿದರೆ ಯಾವುದು ಸಕ್ಸಸ್ ಆಗಲ್ಲ ಅಂತಲ್ಲ, ಸಕ್ಸಸ್ ಆಗೇ ಆಗುತ್ತೆ ಅಲ್ವಾ? ಎಷ್ಟೇ ನಾವು ಕಷ್ಟಪಡ್ತೀವಿ, ಎಷ್ಟೇ ಆದ್ರೂ ನಮಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಈ ಥರ ಎಲ್ಲ ಚಿಂತೆ ಮಾಡ್ತಾ ಇರ್ತಾರೆ. ಆ ಥರ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಆ ಥರ ಚಿಂತೆ ಮಾಡೋದ್ರಿಂದ ನಿಮ್ಮದು ಜೀವನ ಹಾಳು ಮಾಡ್ಕೋತೀರಿ ಅಲ್ವಾ? ಆ ಥರ ಎಲ್ಲ ಜೀವನ ಎಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಚಿಂತೆ ಮಾಡೋದ್ರಿಂದ ಏನೂ ಆಗಲ್ಲ, ಹೋಗಲ್ಲ, ಇದ್ದದಿದ್ದಾಗೆ ಇರುತ್ತೆ. ಸೊ ಹಾಗಾಗಿ ಚಿಂತೆ ಮಾಡೋದನ್ನು ಬಿಟ್ಟು ಹಾಕಿ. ಯಾಕೆ ಚಿಂತೆ ಮಾಡಿ ಕೊರಗಬೇಕು? ಒಂದು ನಿಮಗೆ ಗೊತ್ತಾ, ಗಾದೆ ಮಾತು ಇದೆ, ಅದು ಒಂದು ಏನದು, ಸೋತು ಗೆದ್ದರೆ ಇತಿಹಾಸ ಅಂತೆ, ಸೋಲದೆ ಗೆದ್ದರೆ ಮಂದಹಾಸ ಅಂತ ಒಂದು ವಾಕ್ಯ ಇದೆ. ಅದನ್ನು ನೀವು ಕೇಳಿರ್ಬೋದು, ಕೇಳಿರ್ತೀರ ಎಲ್ಲರೂ ಕೂಡ. ಹಾಗಾಗಿ ಎಷ್ಟು ಸಲ ಮನುಷ್ಯ ಎದ್ ಸೋಲ್ತಾನೋ ಅಷ್ಟು ಅನುಭವ ಆಗಿರುತ್ತೆ ಅವನಿಗೆ ಅಲ್ವಾ? ಎಷ್ಟು ಸಲ ಲೈಫಲ್ಲಿ ಸೋತ್ರೂ ಸಹ ಹಿಂಸರಿಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೋತು ಗೆದ್ದೋನೇ ಲೈಫಲ್ಲಿ ಒಂದು ಇತಿಹಾಸನ ಸೃಷ್ಟಿಸಿದ ವ್ಯಕ್ತಿ ಆಗ್ತಾನೆ. ಏನು ಗೊತ್ತಾ, ನಾವು ಏನೋ ಗೊತ್ತಿಲ್ಲದೆ ವಯಸ್ಸಿನಲ್ಲಿ ನಾವು ಎಷ್ಟೊಂದು ಸಂತೋಷವಾಗಿರ್ತೀವಿ ಅಲ್ವಾ? ಅಂದರೆ ನಾವು ಸ್ವಲ್ಪ ವಯಸ್ಸಾದಮೇಲೆ ನಮಗೆ ಹೇಗೆ ಸಂತೋಷಕ್ಕಾಗಿ ನಾವು ಹುಡ್ಕಾಡ್ತಾ ಇರ್ತೀವಿ, ಎಲ್ಲಿ ನಮಗೆ ನೆಮ್ಮದಿ ಸಿಗುತ್ತೆ, ಸಂತೋಷ ಸಿಗುತ್ತೆ ಅಂತ ಈ ಥರ ಎಲ್ಲ ಚಿಂತೆ ಮಾಡ್ತಾ ಇರ್ತೀವಿ. ನಾವಿಲ್ಲಿ ನಮಗೆ ಸಂತೋಷ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಕಾಯುತ್ತಾ ಮತ್ತು ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಅದು ನಮಗಾಗಿ ಅಂದರೆ ನಮಗಿಂತನೂ ಟೈಮ್ ವೇಗವಾಗಿ ಅಂದರೆ ಅಷ್ಟು ಜೋರಾಗಿ ನಮ್ಮ ಟೈಮ್ ಎಲ್ಲ ಹೋಗ್ತಾ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಯಾರೂ ಚಿಂತೆ ಮಾಡಬೇಡಿ. ಟೈಮು ಯಾವಾಗಲೂ ಒಂದೇ ಥರ ಇರಲ್ಲ, ಬೇರೆ ಬೇರೆ ಥರ ಒಂದು ಸ್ವಲ್ಪ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಕಾಲ ವೇಗವಾಗಿ ಓಡ್ತಾ ಇರುತ್ತೆ. ನಾವು ಎಷ್ಟು ಚಿಂತೆ ಮಾಡ್ತಾ ಇರ್ತೀವಿ, ನಮ್ಮ ಟೈಮನ್ನು ನಾವೇ ಅಲ್ಲಿ ಹಾಳು ಮಾಡ್ಕೊಂಡು ಬಿಡ್ತೀವಿ ಅಲ್ವಾ? ಹಾಗಾಗಿ ಏನು ಮಾಡಿ ನೀವು, ಯಾರು ನಮಗೆ ಅಂದರೆ ನಮ್ಮ ಜ ನಮ್ಮ ಲೈಫಲ್ಲಿ ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು. ಯಾರ ಮೇಲೂ ಡಿಪೆಂಡ್ ಆಗದೆ ಇದ್ದರೆ ನಾವು ಯಾವಾಗಲೂ ಒಂದು ಸಲ ಲೈಫಲ್ಲಿ ಗೆದ್ದೇ ಗೆಲ್ತೀವಿ. ಯಾರಾದ್ರ ಮೇಲೆ ನಾವು ಡಿಪೆಂಡ್ ಆಗಿ ಅವರು ಮಾಡ್ತಾರೆ ಬಿಡಿ, ಇವ್ರು ಮಾಡ್ತಾರೆ ಬಿಡಿ ಅಂತ ಕೂತ್ಕೊಂಡ್ರೆ ನಾವು ಲೈಫಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಚಿಂತೆ ಮಾಡೋದನ್ನು ಬಿಟ್ಬಿಟ್ಟು ಸಕ್ಸಸ್ ಕಡೆ ಗಮನ ಕೊಡಬೇಕು. ಆವಾಗ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೋದು. ಇದು ಯಾರು ನಮ್ಮೋರಲ್ಲ, ನಮ್ಮೋರು ಅಂತ ಅಂದ್ಕೊಂಡವರು ನಮ್ಮೋರಾಗಲ್ಲ, ಬೇರೆದವರೇ ಅಂತ ಅಂದ್ಕೊಂಡ್ರು ಕೂಡ ನಮ್ಮೋರಾಗಲ್ಲ. ಯಾರು ಯಾರಿಗೂ ಯಾವ ಟೈಮ್ನಲ್ಲೂ ಆಗಲ್ಲ.
ಎಲ್ಲೋ ಒಬ್ಬರು ಒಳ್ಳೆಯವರು ಇರ್ತಾರೆ, ಇಲ್ಲ ಅಂತ ಹೇಳಲ್ಲ ನಾನು. ಹಾಗಾಗಿ ಯಾರ ಮೇಲೂ ಯಾರೂ ಡಿಪೆಂಡ್ ಆಗಬೇಡಿ. ನಿಮ್ಮ ಒಂದು ಪ್ರಯತ್ನಕ್ಕೆ ನೀವು ಪ್ರಯತ್ನವನ್ನು ಬಿಡಬೇಡಿ ಅಂತ ಹೇಳ್ತೀನಿ ನಾನು ಅಷ್ಟೇ. ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಿ. ಏನು ಗೊತ್ತಾ, ಜಗತ್ತಿನಲ್ಲಿ ನಮಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆಯಿತಾ? ನಾವು ಕೂತ್ಕೊಂಡು ಯೋಚನೆ ಮಾಡಿದರೆ ಎಲ್ಲನೂ ಸಾಧ್ಯವಾಗುತ್ತದೆ. ಅಸಾಧ್ಯ ಅಂತ ಯಾವುದೂ ಇಲ್ಲ. ನಾವು ಅಸಾಧ್ಯ ಅಂತ ಕೂತ್ಕೊಂಡ್ರೆ ಅಸಾಧ್ಯವಾಗ ಆಗುತ್ತೆ ಅದು, ಅಲ್ವಾ? ಸಾಧ್ಯ ಆಗುತ್ತೆ ಅಂತ ನೀವು ಮುಂದೆ ಹೋಗ್ತಾ ಇರಿ, ಅದು ನಿಮ್ಮ ಕಡೆಯಿಂದ ಹಾಗೇ ಆಗುತ್ತೆ, ಆಯಿತಾ? ಹೆಂಗೆ ಗೊತ್ತಾ, ಲೈಫ್ನಲ್ಲಿ ಯಾರು ಗೆಲ್ತಾ ಹೋಗ್ತಾರೆ ಅವರು ಇತಿಹಾಸನ ಸೃಷ್ಟಿ ಮಾಡ್ತಾರೆ, ಆಯಿತಾ? ಕಂಟಿನ್ಯೂ ಆಗಿ ಸೋತು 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 ಯಾರು ಗೆಲ್ತಾರೋ ಅವರು ಇತಿಹಾಸವನ್ನು ಬದಲಿಸ್ತಾನೆ. ಮತ್ತು ಏನು ಗೊತ್ತಾ, ನದಿಗಳು ಮುಂದಕ್ಕೆ ಸಾಗ್ತಾ ಹೋಗುತ್ತೆ, ಏನಾದರೂ ಅದು ಈ ಥರ ಹಿಂದಕ್ಕೆ ಬರುತ್ತಾ? ನಮ್ಮ ಲೈಫ್ನಲ್ಲಿನೂ ನಾವು ಹಾಗೇ ಇರಬೇಕು, ಮುಂದಕ್ಕೆ ಸಾಗ್ತಾ ಇರಬೇಕು, ಹಿಂದಕ್ಕೆ ಬರಬಾರ್ದು, ಆಯಿತಾ? ನಾವು ನದಿಗಳ ಥರ ಹರ್ಕೊಂಡು ಹೋಗಬೇಕು. ನದಿಗಳು ಅಲ್ಲಿ ಎಷ್ಟು ಕಸ ಅದು ಇದು ಎಲ್ಲ ಇರುತ್ತೆ. ಅಲ್ಲಿ ಒಂದೊಂದು ಸಲ ಬಾಡಿ ಅದು ಇದು ಏನಾದರೂ ಎಲ್ಲನೂ ಅಲ್ಲಿ ತಂದು ಹಾಕಿರ್ತಾರೆ ಅಲ್ವಾ? ಎಷ್ಟು ಹೊಲಸು ಕೂಡ ಇರುತ್ತೆ, ಸ್ವಚ್ಛನೂ ಕೂಡ ಇರುತ್ತೆ. ಅವಾಗ ಅದು ನಮ್ಮ ನದಿ ಬಂದ್ಬಿಟ್ಟು ಸೊ ಹೊಲಸಿದೆ ಅಂತ ಅಂದ್ಕೊಂಡು ಬ್ಯಾಕಪ್ ಆಗಲ್ಲ ಅಲ್ವಾ? ಹಾಗೆ ನಮ್ಮ ಲೈಫ್ನಲ್ಲಿನೂ ಏನೇ ಪ್ರಾಬ್ಲಮ್ ಬಂದರೂ ಮುನ್ನುಗ್ತಾ ಇರಬೇಕು. ಹಾಗೆ ನೀರು ಹೆಂಗೆ ಹರ್ಕೊಂಡು ಮುಂದೆ ಹೋಗುತ್ತೆ ಹಾಗೆ ನಾವು ಕೂಡ ಮುನ್ನುಗ್ತಾ ಹೋಗ್ತಾ ಇರಬೇಕು ಲೈಫ್ನಲ್ಲಿ. ಮತ್ತು ಏನೋ ಹಿಂದೆ ಏನೇ ಆ ಘಟನೆ ಆಗಿದ್ರೂ ಕೂಡ ನಾವು ಅದನ್ನು ಮರ್ತೋಗ್ಬಿಡಬೇಕು. ಅದೇ ಘಟನೆನ ನಾವು ನೆನಪಲ್ಲಿ ಇಟ್ಕೊಂಡು ಚಿಂತೆ ಮಾಡ್ತಾ ಕೂಡಬಾರ್ದು, ಮುನ್ನುಗ್ತಾ ಇರಬೇಕು, ಆಯಿತಾ? ನಮಗೆ ಏನೇ ಗೆಲುವು ಬಂದರೂ ನಮ್ಮ ಬುದ್ಧಿಶಕ್ತಿಯಿಂದ ನಾವು ಏನೇ ಗೆಲುವಲ್ಲಿ ಮೆಟ್ ಮೆಟ್ಲು ಏರ್ಕೊಂಡು ಹೋಗ್ತಾ ಇದ್ದರೆ ಆ ಸಕ್ಸಸ್ಸನ್ನು ತಡೆಯೋದಕ್ಕೆ ಎಂಥವ್ರಿಂದನೂ ಸಾಧ್ಯ ಇಲ್ಲ. ಎಷ್ಟೇ ನಮ್ಗೆ ಏನೇ ಅಂದರು, ಎಂಥವ್ರು ಎಂಥ ಇವನು ಏನು ಅಂತ ನಮಗೆ ಎಷ್ಟೇ ಕೀಳಾಗಿ ಮಾತಾಡಿದ್ರು ನಮ್ಮ ಒಂದು ಲೈಫ್ನ ಸಕ್ಸಸ್ಸನ್ನು ಮಾಡ್ಕೊಳ್ಳೋದನ್ನು ಅದ ಯಾ ನಾವು ಕಷ್ಟಪಡ್ತಾ ಇರ್ತೀವಿ ಅಲ್ವಾ? ಹಾಗಾಗಿ ನಮ್ಮ ಸಕ್ಸಸ್ಸನ್ನು ಯಾರು ಕೂಡ ತಡೆಯೋದಕ್ಕೆ ಲೈಫ್ನಲ್ಲಿ ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಮ ಸಕ್ಸಸ್ಸನ್ನು ನಾವೇ ಕಂಡ್ಕೋಬೇಕು. ಯಾವುದು ಚಿಂತೆ ಮಾಡ್ದೇ ಮುನ್ನುಗ್ತಾ ಇದ್ದು ನಮ್ಮ ಒಂದು ಸಂತೋಷಕ್ಕೆ ನಾವೇ ಕಾರಣರಾಗಬೇಕು. ಇಲ್ಲಿ ನಮ್ಮ ಸಂತೋಷಕ್ಕೆ ಬೇರೆದವರು ಕಾರಣ ಆಗಲ್ಲ. ನಮ್ಮ ಒಂದು ಹ್ಯಾಪಿ ಮೂಮೆಂಟ್ನ ನಾವೇ ಎಂಜಾಯ್ ಮಾಡಬೇಕು ಹೊರತಾಗಿ ನಮಗೆ ಬಂದಂಥ ಒಂದು ಯಾವುದೇ ಏನೇ ಇರಲಿ ನಮ್ಮನ್ನು ನಾವು ಮಾತ್ರ ಎಂಜಾಯ್ ಮಾಡಬೇಕು ಹೊರತಾಗಿ ನಮ್ಮ ಲೈಫನ್ನು ಯಾರ ಕೈಲಿನೂ ಕೊಡಬಾರ್ದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾವು ಬೇರೆದವರ ಮಾತು ಕೇಳ್ಕೊಂಡು ಹೋಗ್ತಾ ಇದ್ದರೆ ಒಂದು ಸ್ವಲ್ಪ ಜನ ಒಳ್ಳೆಯದನ್ನು ಹೇಳ್ತಾರೆ, ಸ್ವಲ್ಪ ಜನ ಕೆಟ್ಟದ್ದನ್ನು ಹೇಳ್ತಾರೆ. ಕೆಟ್ಟದ್ದನ್ನು ಅಂತ ಅಂದರೆ ಡಿವೈಡರ್ ಅವರು ಈ ಕಡೆನೂ ಹೇಳಲ್ಲ ಸರಿಯಾಗಿ, ಈ ಕಡೆನೂ ಹೇಳಲ್ಲ. ಹಾಗಾಗಿ ಯಾರ ಮಾತನ್ನು ಲೈಫ್ನಲ್ಲಿ ನೀವು ಕೇಳೋಕೆ ಹೋಗಬೇಡಿ. ನಿಮಗೆ ಯಾವ ಥರ ನಿಮಗೆ ವೇ ನಿಮ್ಮ ವೇನಲ್ಲಿ ಯೋಚನೆ ಮಾಡಿ ಮುನ್ನುಗ್ಗಿ ಅಂತ ನಾನು ಹೇಳ್ತೀನಿ. ಬೇರೆದವ್ರ ಯೋಚನೆ ಎಲ್ಲ ಕೇರ್ ಕೇಳ್ಕೊತ ಹೋದರೆ ನಮಗೆ ಒಂದಕ್ಕೆ ಒಂದು ಕೂಡ ನಮ್ಮ ಲೈಫಲ್ಲಿ ಒಂದು ಚಿಂತೆಗೆ ಒಂದು ಕೊರೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಯಾರ ಮಾತನ್ನು ಕೇಳಬೇಡಿ. ಯಾಕಂದರೆ ಹತ್ತು ಜನರಿಗೆ ನಾವು ಕೇಳಿದ್ರೆ ಹತ್ತು ಜನನೂ ಒಂದು ಡಿಫ್ರೆಂಟಾಗಿ ಹೇಳ್ತಾರೆ ನಮಗೆ. ಏನೋ ಒಂದು ಬರಲಿ ನಮ್ಮ ಲೈಫ್ನಲ್ಲಿ, ಏನೋ ಒಂದು ಚಿಂತೆ ಮಾಡೋದು, ಯಾವುದಾದ್ರೂ ಒಂದು ಕಷ್ಟ ಬರಲಿ, ಆವಾಗ ಯಾರು ಸಹ ನಮಗೆ ಹತ್ತು ಜನರಲ್ಲಿ ಹತ್ತು ಜನನೂ ಒಂದು ಬೇರೆ ಬೇರೆನೇ ಹೇಳ್ತಾರೆ ಹೊರತಾಗಿ ಹತ್ತು ಜನ ಕೂಡ ಒಂದೇ ರೀತಿ ಹೇಳಿ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಿಲ್ಲ, ಆಯಿತಾ? ಅದಕ್ಕೆ ನಮ್ಮ ಚಿಂತೆನ ನಾವೇ ದೂರ ಮಾಡ್ಕೋಬೇಕು. ಯಾವುದಕ್ಕೂ ಏನು ಚಿಂತೆ ಮಾಡೋಕ್ಕೂ ಹೋಗಬೇಡಿ. ನಮ್ಮ ಜೀವನದಲ್ಲಿ ಯಾಕೆ ಚಿಂತೆ ಮಾಡಿ ಕೊರಗಬೇಕು? ಅವರು ನನ್ನೋರು, ಇವ್ರು ನನ್ನೋರು, ಅವ್ರು ಹಾಗೆ, ಅವ್ರು ಈ ಥರ ಆ ಥರ ಅಂತ ಯಾಕೆ ಎಲ್ಲರ ಬಗ್ಗೆ ನಾವು ಚಿಂತೆ ಮಾಡಿ ಕೊರಗಬೇಕು ಅಲ್ವಾ? ಯಾರು ನಮ್ಮವರಲ್ಲ ಲೈಫ್ನಲ್ಲಿ, ಆಯಿತಾ? ಎಲ್ಲರೂ ಅವ್ರಿಗೆ ಅವರೇ ಎಲ್ಲರೂ, ಆಯಿತಾ? ನಮಗೆ ನಾವೇ ಇರಬೇಕು. ಮತ್ತು ಯಾರು ನಮ್ಮವ್ರಾಗಲ್ಲ, ನಾವು ಕೂಡ ಹಾಗೆ ಯಾರು ನಾವು ಕೂಡ ಅವ್ರವ್ರು ಆಗಕ್ಕಾಗಲ್ಲ. ಹಾಗಾಗಿ ಇದು ಒಂದು ವಿಷಯನ ನೀವು ನೆನಪಿನಲ್ಲಿ ಇಟ್ಕೊಂಡು ಇಟ್ಕೊಳ್ಳಿ. ಮತ್ತು ಯಾ ಏನೇ ಒಂದು ಚಿಂತೆ ಬರಲಿ, ಏನೇ ಬರಲಿ, ಎಲ್ಲರೂ ಕೂಡಿ ಚೆನ್ನಾಗಿದ್ದು ಲೈಫ್ನ ಏನು ಮಾಡ್ಕೋದು, ಪುಷ್ ಮಾಡ್ತಾ ಹಾಗೆ ಮುಂದೆ ಹೋಗ್ತಾ ಇರಬೇಕು, ಸಾಗ್ತಾ ಇರಬೇಕು. ರಿಟರ್ನ್ ಬ್ಯಾಕ್ ಅಂದರೆ ಯಾರು ರಿಟರ್ನ್ ಹೋಗಬೇಡಿ. ಅಂದರೆ ಏನೇ ಕಷ್ಟ ಬಂದರೂ ಅಲ್ಲೇ ಸ್ಟ್ಯಾಚು ಆಗಬೇಡಿ, ಆಯಿತಾ? ಆಯ್ತು, ಆ ಕಷ್ಟನ ಏನೇ ಒಂದು ಚಿಂತೆನ ಇದ್ರೂ ಮುಂದೆ ಹೋಗ್ತಾ ಇರಿ. ಚಿಂತೆನೆಲ್ಲ ಮರ್ತುಕೊಂಡು ಮುಂದೆ ಹೋಗ್ತಾ ಇದ್ದರೆ ನಮ್ಮ ಲೈಫು ಸುಂದರವಾಗಿರುತ್ತೆ. ನಾವು ಆವಾಗ ಒಂದು ಸಕ್ಸಸ್ಸನ್ನು ಕಾಣ್ಬೋದು. ಪ್ರಯತ್ನಕ್ಕೆ ಫಲ ಅಂತೂ ಇದ್ದೇ ಇದೆ. ಅದಕ್ಕೆ ಕಷ್ಟ ಸಾ ಮನುಷ್ಯನಿಗೆ ಲೈಫ್ನಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ, ಆಯಿತಾ? ಅಂದರೆ ಈ ವಿಡಿಯೋನು ಯಾಕೆ ನಾನು ಈ ಕಂಟೆಂಟ್ನ ತಗೊಂಡೆ ಅಂತ ಅಂದರೆ, ಎಷ್ಟೋ ಜನ ಚಿಂತೆ ಮಾಡಿ ಕೊರಗ್ತಾ ಇರ್ತಾರೆ. ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಮಕ್ಕಳಿಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಏನು ಒಂದು ಲೈಫ್ನಲ್ಲಿ ದೇವರು ಎಲ್ಲರಿಗೂ ಒಂದೇ ಕೊಟ್ಟಿರಲ್ಲ. ದೇವರು ಎಲ್ಲರಿಗೂ ಎಲ್ಲನೂ ಕೊಟ್ಟಿರಲ್ಲ, ಏನಾದರೂ ಒಂದು ಕಿತ್ಕೊಂಡಿರ್ತಾನೆ. ಮತ್ತು ನಾನು ಚಂದ ಇಲ್ಲ ಆ ಥರ ದೇವರು ಏನಾದರೂ ಒಂದು ನಾವು ಚಂದ ಇಲ್ಲ ಅಂತ ಅದನ್ನು ಕಿತ್ಕೋಬೋದು, ಬ್ಯೂಟಿ ಕಿತ್ಕೋಬೋದು, ಏನಾದರೂ ಒಂದು ಒಂದು ಕೊಟ್ಟು ಯಾ ಎಲ್ರಿಗೂ ಒಂದೇ ಥರ ಇರಲ್ಲ, ಏನಾದರೂ ಒಂದು ಕಿತ್ಕೊಂಡಿರ್ತಾನೆ ದೇವರು. ನನಗೆ ಅದು ಇಲ್ಲ ಇದು ಇಲ್ಲ ಅಂತ ಯಾವುದೂ ಚಿಂತೆ ಮಾಡಬೇಡಿ ಲೈಫ್ನಲ್ಲಿ. ಯಾಕೆಂದರೆ ಯಾರಿಗೆ ಯಾರೂ ಆಗಲ್ಲ. ಮತ್ತು ಯಾವುದನ್ನು ಯಾರು ಅವ್ರದ್ದು ಬೇರೆದವ್ರನ್ನ ನೋಡಿ ಅಸೂಯೆ ಅದು ಎಲ್ಲ ಪಡಬೇಡಿ. ನಮ್ಮ ಚಿಂತೆನ ನಾವೇ ದೂರ ಮಾಡ್ಕೋಬೇಕು. ಯಾವುದಕ್ಕೆ ಚಿಂತೆ ಮಾಡಿಕೊಂಡು ನಮ್ಮ ಜೀವನನ ನಾವು ಹಾಳು ಮಾಡ್ಕೋಬಾರ್ದು ಅಂತ ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಬೇರೆ ಒಂದು ಕಂಟೆಂಟ್ ಜೊತೆಗೆ ಸಿಗ್ತೇನೆ ನಿಮಗೆ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಮುದ್ದಾದ ಲೈಕ್ ಕೊಡಿ. ಮತ್ತು ಇನ್ನು ಜಾಸ್ತಿ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ನಿಮಗೆ ಏನು ಅನ್ನಿಸ್ತು ನನ್ನ ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಹಾಕಿ. ಎಷ್ಟೋ ಜನ ಚಿಂತೆ ಮಾಡ್ತಾ ಇರ್ತೀರಿ, ಯಾವುದು ಒಂದಲ್ಲ ಒಂದು ವಿಷಯಕ್ಕೆ ಚಿಂತೆ ಮಾಡ್ತಾನೆ ಇರ್ತೀರಿ. ಚಿಂತೆ ಅನ್ನೋದು ಎಲ್ಲರಿಗೂ ಕಾಮನ್ ಆಗಿ ಇರುತ್ತೆ. ಹಾಗಾಗಿ ಚಿಂತೆನ ದೂರ ಮಾಡಿಕೊಂಡು ಮುನ್ನೋಗ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ನಾನು ಈ ಒಂದು ವಿಡಿಯೋನ ಮಾಡಿರೋದು. ಹಾಗಾಗಿ ಒಂದು ಕಮೆಂಟ್ ಹಾಕಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Take care.